ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಗುಂಡ್ಲುಪೇಟೆ ಹಾಗೂ ವಕೀಲರ ಸಂಘ ಗುಂಡ್ಲುಪೇಟೆ ಹಾಗೂ ಪುರಸಭೆ ಗುಂಡ್ಲುಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಅಂಗವಾಗಿ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎಂಬ ಶೀರ್ಷಿಕೆ ಅಡಿ ಜಾಥಾ ಕಾರ್ಯಕ್ರಮವನ್ನು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ನ್ಯಾಯಾಧೀಶರಾದ ಬಸವರಾಜ ತಳವಾರ ಅವರು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ನ್ಯಾಯಾಧೀಶರಾದ ಶಿವಕುಮಾರ್ ಜಿಜೆ, ಶ್ರೀಮತಿ ಕಾಂತಮ್ಮ ಎಎನ್ ಸೇರಿದಂತೆ ಪಟ್ಟಣ ಪುರಸಭೆಯ ಮುಖ್ಯಾಧಿಕಾರಿ ವಸಂತಕುಮಾರಿ, ಟಿಎಸ್ ವೆಂಕಟೇಶ್ ರವರು, ಅಧ್ಯಕ್ಷರು ವಕೀಲರ ಸಂಘ ಗುಂಡ್ಲುಪೇಟೆ, ಶ್ರೀ ರೇವಣ್ಣ ಪಿಸಿ ಸರ್ಕಾರಿ ಸಹಾಯಕ ಅಭಿಯೋಜಕರು ಗುಂಡ್ಲುಪೇಟೆ, ಶ್ರೀ ಮೊಹಮ್ಮದ್ ವಸೀಮುಲ್ಲಾ ಸರ್ಕಾರಿ ಸಹಾಯಕ ಅಭಿಯೋಜಕರು ಗುಂಡ್ಲುಪೇಟೆ, ಶ್ರೀ ಎಂ ಬೀರೇಗೌಡ ಅವರು ಕಾರ್ಯದರ್ಶಿ ಹಾಜರಿದ್ದರು.
ಅಭಿಯಾನ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದ ಪೂರ್ವಕವಾಗಿ ನಮ್ಮ ಈ ಒಂದು ಗುಂಡ್ಲುಪೇಟೆ ನ್ಯಾಯಾಲಯದ ಆವರಣದಲ್ಲಿ ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಸ್ವಚ್ಛತಾ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಒಂದು ಅಭಿಯಾನವನ್ನ ಇವತ್ತು ಇಲ್ಲಿ ಕೈಗೊಂಡಿದ್ದೇವೆ. ನಾವು ತಿಳ್ಕೋಬೇಕಾಗಿದ್ದೇನಂತಂದ್ರೆ, ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನ ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಹದಿನಾಲ್ಕು ಅಕ್ಟೋಬರ್ ಎರಡರಂದು ನಮ್ಮ ದೇಶದ ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿ ಅವರು ಪ್ರಾರಂಭ ಮಾಡಿದರು. ಉದ್ದೇಶ ಅವತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತನೆಯ ಜಯಂತಿಯ ಅಂಗವಾಗಿ ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವತ್ತಿನಿಂದ ನಾವು ಪ್ರತಿ ವರ್ಷ ಒಂದು ಶೀರ್ಷಿಕೆಯಡಿಯಲ್ಲಿ ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಸ್ವಚ್ಛತೆ ಎಲ್ಲಿದೆ ಅಲ್ಲಿ ಆರೋಗ್ಯ ಇರುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಕೊಂಡಾಗ ಮಾತ್ರ ನಾವು ಆರೋಗ್ಯದಿಂದ ಇರಲು ಸಾಧ್ಯ. ಪ್ರತಿಯೊಂದು ಯೋಜನೆಗಳು ಸಹಿತ ಸರ್ಕಾರ ಮಾಡುತ್ತೆ. ಆ ಯೋಜನೆಗಳು ಅನುಷ್ಠಾನ ಬರಬೇಕು ಅಂತಂದ್ರೆ ಇಲಾಖೆಗಳು ಅಷ್ಟೇ ಶ್ರಮ ವಹಿಸಿ ಆಗೋದಿಲ್ಲ, ಸಾರ್ವಜನಿಕರು ಸಹಿತ ಅದಕ್ಕೆ ಕೈ ಜೋಡಿಸ್ಬೇಕು. ಅಂದಾಗ ಮಾತ್ರ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ನಾವೆಲ್ಲ ಅನ್ಕೋತೇವೆ, ಈಗ ಸ್ವಚ್ಛತೆ ಕಾರ್ಯಕ್ರಮ ಐತೆ ಅಂದಾಗ ಅದು ಮುನ್ಸಿಪಾಲಿಟಿ ಸಂಬಂಧಪಟ್ಟಿದ್ದು, ಪುರಸಭೆಗೆ ಸಂಬಂಧಪಟ್ಟಿದ್ದು, ಅವರೇ ಮಾಡ್ಬೇಕು, ನಮ್ಗೇನ್ ಸಂಬಂಧಪಟ್ಟಿದ್ದಲ್ಲ ಅನ್ನಕ್ಕಾಗಲ್ಲ. ಯಾಕಂತಂದ್ರೆ ಅವರೇ ಎಲ್ಲ ಮಾಡ್ಬೇಕು ಅಂತಂದ್ರೆ ಸ್ವಚ್ಛತೆ ಆಗಲ್ಲ. ಅವ್ರ ಜೊತೆ ನಾವು ಸಹಿತ ಕೈ ಜೋಡಿಸಿದಾಗ ಮಾತ್ರ ಸ್ವಚ್ಛತೆ ಆಗುತ್ತೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವೆಲ್ಲ ಯಾವ ರೀತಿ ಆಗಿಬಿಟ್ಟಿದ್ದೇವೆ ಅಂತಂದ್ರೆ, ನಮ್ಮ ಮನೆ ಆಯ್ತು, ನಮ್ಮ ಕುಟುಂಬ ಆಯ್ತು ಅಷ್ಟೇ. ನಮ್ಮ ಮನೆ ಎಷ್ಟು ಆ, ಪ್ಲೇಸ್ ಅಲ್ಲಿ ಎಷ್ಟು ಜಾಗದಲ್ಲಿ ಇರುತ್ತೆ ಅಷ್ಟು ಮಾತ್ರ ನಾವು ಸ್ವಚ್ಛತೆಯಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ಎದುರಿಗೆ ಪಬ್ಲಿಕ್ ಪ್ರಾಪರ್ಟಿ ಇದ್ರೆ ಅಥವಾ ರಸ್ತೆ ಇದ್ರೆ, ಚರಂಡಿ ಇದ್ರೆ, ಅಲ್ಲಿ ಬೇಕಾದ ಯಾರು ಬೇಕಾದ ಏನು ಗಲೀಜು ಮಾಡಿದ್ರು, ಅಲ್ಲಿ ಏನೋ ಒಂದು ಕಸ ಹಾಕಿದ್ರು ಸಹಿತ ನಾವು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದು ಏನಾಗುತ್ತೆ ಅಂತಂದ್ರೆ, ಈಗ ನೋಡಿ, ಪ್ರತಿಯೊಂದು ಲೇಔಟ್ಗಳು ಮಾಡೋ ಟೈಮಲ್ಲೂ ಸಹಿತ ಕಂಪಲ್ಸರಿಯಾಗಿ ಚರಂಡಿಗಳು ಬೇಕು, ಕಂಪಲ್ಸರಿಯಾಗಿ ಪಾರ್ಕ್ ಬೇಕು ಅಂತ ಹೇಳಿ ರೂಲ್ಸ್ ಇದೆ. ಆ ಪ್ರಕಾರ ಮಾಡಿರ್ತಾರೆ. ಅದನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ತಾ ಇದ್ದೇವಾ? ಆ ಚರಂಡಿಗಳು ಅಂತಂದ್ರೆ ಸಾರ್ವಜನಿಕ ಸ್ವತ್ತದು. ಅಲ್ಲಿ ಅದು ಉದ್ದೇಶ ಏನಂತಂದ್ರೆ, ಮಳೆ ಬಂತ ಸಂದರ್ಭದಲ್ಲಿ ಮಳೆ ನೀರು ಸರಾಗವಾಗಿ ಹೋಗ್ಬೇಕು, ಮಳೆ ನೀರು ನಿಲ್ಬಾರ್ದು. ಮಳೆ ನೀರು ನಿಂತಲ್ಲೇ ನಿಂತಾಗ ಈ ರೋಗಾಣುಗಳು, ಆ, ಸೊಳ್ಳೆಗಳು ಇವೆಲ್ಲ ಉತ್ಪತ್ತಿಯಾಗಿ ರೋಗಗಳು ಬರೋ ಸಾಧ್ಯತೆ ಇರ್ತದೆ. ಅದರಿಂದ ಅನಾರೋಗ್ಯ.